Hi friends, welcome to my new vlog. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಅಮ್ಮನ ಮನೇಲಿದ್ದೀವಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ನನ್ನ ತಮ್ಮ ಆನಂದಂದು ಬರ್ತಡೇ. ಅವನಿಗೂ ಕೂಡ ಕೆಲಸ ರಜಾ ಇದೆ, ಮನೇಲೇ ಇದ್ದ. ಹಾಗಾಗಿ ಎಲ್ಲರೂ ಹೊರಗಡೆ ಹೋಗಿದ್ದು ಬರೋಣ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಅಮ್ಮ ನಮ್ಮ ಜೊತೆ ಬರ್ತಿಲ್ಲ, ಅವ್ರಿಗೆ ಸ್ವಲ್ಪ ಕಾಲು ನೋವು, ಜಾಸ್ತಿ ಓಡಾಡೋದಕ್ಕೆ ಆಗೋದಿಲ್ಲ, ಮತ್ತು ಜಾಸ್ತಿ ದೂರ ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ. ನೀವೇ ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವೇ ಹೋಗ್ತಾಯಿದ್ದೀವಿ. ತಿಂಡಿಗೆ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿದ್ದೆ. ಮಕ್ಕಳೆಲ್ಲ ತಿಂಡಿ ಮಾಡಲಿ ಅಂತ ಹೇಳಿ ಫಸ್ಟ್ ಅವ್ರಿಗೆ ತಿಂಡಿನ ಹಾಕ್ಕೊಟ್ಟೆ. ಅವರು ಕೂಡ ತಿಂಡಿ ಮಾಡಿಕೊಂಡು ರೆಡಿಯಾದರು. ತನು ಕೂಡ ರೆಡಿಯಾಗಿದ್ದಾಳೆ. ನಾವು ಕೂಡ ತಿಂಡಿ ಎಲ್ಲ ಮಾಡಿಕೊಂಡು ರತ್ನ ಮತ್ತು ಆನಂದ ಅಪ್ಪ ಎಲ್ಲ ರೆಡಿಯಾದರು. ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಬೆಳಿಗ್ಗೆ ಬೇಗನೆ ಎದ್ವಿ. ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ, ಆದರೂ ಕೂಡ ಟೈಮ್ ಆಗೇ ಹೋಯಿತು. ಎಲ್ಲರೂ ರೆಡಿಯಾಗಿ ಹೊರಡ್ರಷ್ಟರಲ್ಲಿ ಟೈಮ್ ಬಂದು ಒಂಬತ್ತುವರೆ ಆಯಿತು. ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸ್ದಾಗಿ ವೀಡಿಯೋಗಳನ್ನ ಹಾಗೆ ನೋಡ್ತಿರ್ತೀರ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ನಾವಿವತ್ತು ಬಂದಿರೋದು ಗುಂಡ್ಲುಪೇಟೆ ಹತ್ರ ಇರೋ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ವಿ, ಬರೋದಕ್ಕೆ ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು ಹನ್ನೊಂದುವರೆ ಆಗಿತ್ತು. ಅಷ್ಟರಲ್ಲೇ ತುಂಬಾ ರಶ್ ಇದ್ದರು. ಟಿಕೆಟ್ ತಗೊಳ್ಳೋದಕ್ಕೆ ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಟಿಕೆಟ್ ತಗೊಂಡು ನಾವು ಕೂಡ ಬಸ್ನ ಹತ್ತಿದ್ವಿ. ಮೋಹಿತ್ ಅಂತೂ ವಿಂಡೋ ಸೀಟ್ ಹತ್ರ ಕುತ್ಕೊಂಡು ಕಾಡಲ್ಲಿ ಪ್ರಾಣಿಗಳೇನಾದರೂ ಕಾಣಿಸುತ್ತಾ ಅಂತೇಳಿ ನೋಡ್ತಿದ್ದ. ಆದರೆ ಒಂದು ಪ್ರಾಣಿನೂ ಕಾಣಿಸ್ಲಿಲ್ಲ. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಸುತ್ತ ಕಾಡು. ಅವನಂತೂ ವಿಂಡೋ ಸೀಟಲ್ಲಿ ಕುತ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ದ. ನಾವು ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಸುತ್ತ ಕಾಡು, ಹಚ್ಚ ಹಸಿರು, ಮಧ್ಯದಲ್ಲಿ ದೇವಸ್ಥಾನನ ಮಾಡಿದ್ದಾರೆ. ಪ್ಲೇಸು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ದೇವ್ರ ದರ್ಶನ ಮಾಡೋದಕ್ಕೆ. ಸಿಕ್ಕಾಪಟ್ಟೆ ಜನ, ಅಲ್ಲೂ ಕೂಡ ಕ್ಯೂ ಇದೆ. ಎಂಟ್ರೆನ್ಸಲ್ಲಿ ಫೋಟೋ ಎಲ್ಲ ತಗೊಂಡು ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಒಳಗಡೆ ಫೋಟೋ ಎಲ್ಲ ತೆಗಿಯೋದಕ್ಕೆ ಬಿಡಲಿಲ್ಲ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಕಡೆ ಬಂದ್ವಿ. ಊಟದ ವ್ಯವಸ್ಥೆ ಕೂಡ ಇತ್ತು. ಬಾತು ಮತ್ತು ಪಾಯಸನ ಕೊಟ್ಟಿದ್ದರು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಕೂಡ ಮಾಡಿದ್ವಿ.
ಸುತ್ತ ಕಾಡಿರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ, ತುಂಬಾ ಬಿಸಿಲಿತ್ತು. ಆದರೂ ಕೂಡ ಗಾಳಿ ತಣ್ಣಗೆ ಬೀಸ್ತಿತ್ತು. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ಮೋಹಿತು, ಕುಶಾಲು, ತನು ಮೂರು ಜನನೂ ತುಂಬಾ ಚೆನ್ನಾಗಿ ಆಟ ಆಡಿ ಎಂಜಾಯ್ ಮಾಡಿದ್ರು. ಕಲ್ಲು ಮೇಲೆ ಹತ್ತೋದು, ಇಳಿಯೋದು, ಒಬ್ರನ್ನೊಬ್ರು ತಳ್ಳೋದು, ತರಲೆ ಮಾಡ್ತಾನೆ ಇದ್ದರು. ತನು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ಲು. ನಾವು ಕೂಡ ಸಂಜೆ ತನಕ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಜನ ಅಂತೂ ಇನ್ನೂ ಬರ್ತಾನೆ ಇದ್ದರು. ಅಮ್ಮ ಮತ್ತು ಮಹೇಶವರು ಕೂಡ ಜೊತೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಕೂಡ ಸಂಜೆವರೆಗೂ ಇದ್ದು ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಬೆಟ್ಟದಿಂದ ಕೆಳಗಡೆ ಬಂದ್ವಿ. ನಾವು ಕೂಡ ಪಾರ್ಕಿಂಗ್ ಹತ್ರ ಬಂದು ಕಾರ್ ತಗೊಂಡು ಅಲ್ಲಿಂದ ಹೊರಟ್ವಿ. ಈ ಕಡೆ ಸೈಡೆಲ್ಲ ಜಾಸ್ತಿ ಚೆಂಡು ಹೂವು ಮತ್ತು ಸೂರ್ಯಕಾಂತಿನ ಬೆಳೀತಾರೆ ಅನಿಸುತ್ತೆ. ಎಲ್ಲಿ ನೋಡಿದ್ರೂ ಸೂರ್ಯಕಾಂತಿ ಹೂವು ಮತ್ತು ಚೆಂಡು ಹೂವೇ ಕಾಣಿಸ್ತಿತ್ತು. ನಾವು ಕೂಡ ಸಂಜೆ ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಟೈಮ್ ಬಂದು ಆರು ಗಂಟೆ ಆಯಿತು. ಬೆಳಗ್ಗೆಯಿಂದ ಬಿಸಿಲಲ್ಲಿ ಅಲ್ಲೆಲ್ಲ ಓಡಾಡಿ ನಮಗೂ ಕೂಡ ಟಯರ್ಡ್ ಆಗಿತ್ತು. ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಕಾಫಿ ಮಾಡಿಕೊಂಡು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಮಹೇಶ್ ಅವರು ಕೂಡ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದರು. ಇವತ್ತು ನನ್ನ ತಮ್ಮಂದು ಬರ್ತಡೇ ಇದ್ದಿದ್ದರಿಂದ ಸಿಂಪಲ್ಲಾಗಿ ಒಂದು ಕೇಕ್ನ ತರಿಸಿ ಮನೇಲೇ ಕಟ್ ಮಾಡಿಸಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಫ್ರೀ ಟೈಮಲ್ಲಿ ಈ ರೀತಿ ಹೊರಗಡೆ ಹೋಗಿ ಮಕ್ಕಳು ಮತ್ತು ಫ್ಯಾಮಿಲಿ ಜೊತೆ ಸುತ್ತಾಡ್ಕೊಂಡು ಬಂದರೆ ನಾವು ಕೂಡ ಫ್ಯಾಮಿಲಿಗೆ ಟೈಮ್ ಕೊಟ್ಟಾಗೆ ಅನಿಸುತ್ತೆ. ಮಕ್ಳಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಕೇಕೆಲ್ಲ ಕಟ್ ಮಾಡಿ ಆದಮೇಲೆ ತನು ಜೊತೆ ಸೇರಿಕೊಂಡು ಮೋಹಿತು, ಕುಶಾಲ್ ಇಬ್ಬರೂ ಕೇಕ್ ಕಟ್ ಮಾಡಿಕೊಂಡು ಮೂರು ಜನನೂ ತಿಂತಾ ಕೂತಿದ್ರು. ಮಕ್ಕಳು ಚಿಕ್ಕವರಿದ್ದಾಗ ಅವ್ರು ಏನೇ ತರಲೆ ತುಂಟಾಟ ಮಾಡಿದ್ರು ಕೂಡ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.